Friends ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಾಟರ್ಡೆ ವ್ಲಾಗು. ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ಬಿಟ್ಟಿದ್ದು, ಇವಾಗ ಶುರು ಮಾಡಿದ್ದೀನಿ. ನಮ್ಮ ಖುಷಿ ನೋಡಿ ಯಾವ ರೀತಿ ನೋಡಿದೆ. ಆಯ್ ಮ್ಯಾಮ್ ಮಗನೇ.
I.
ಆಯ್ತಾಯ್ತು, ಅವ್ನಿಗೆ ಹಿಂಸೆ ಕೊಡ್ಬೇಡ ಮಗನೇ ನೀನು. ಹ್ಞೂ ಆಯ್ತು, ನೋಡು ನೋಡು, ಇವನು ತೋರಿಸ್ಬೇಕಂತ ಇವನ್ನ ನೋಡಪ್ಪ. ಸೊ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದೆ, ಇವಾಗ ಶುರು ಮಾಡಿದ್ದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ನವಿ ವಾರ ಮಾಡ್ತಾ ಇದ್ದಾರೆ.
ತಮ್ಮಂಗೆ.
ಹ್ಞೂ ಆಯ್ ಮಾಡವ ಖುಷಿ, ಆಯ್ ಮಾಡು.
ಅಮ್ಮಂಗೆ.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು.
ಅಮ್ಮಂಗೆ.
ಹ್ಞೂ, ಅಮ್ಮ ಕೆಲಸ ಮಾಡ್ಕೋತಾ ಇದ್ದಾಳೆ.
ಅಮ್ಮಂಗೆ.
ಹ್ಞೂ ಆಯಿತು ನೋಡ್ರಪ್ಪ ನೀವೇ. ಒಬ್ಬ ಕುತ್ಕೊಳ್ಳಿಲ್ಲ, ಒಬ್ಬ ನಿಂತ್ಕೊಳ್ಳಿ. ಹಿಂಗೆ ಎಲ್ಲರೂ ಕಾಣಲ್ಲ ಇದು. ಆಮೇಲೆ ನಿಂತ್ಕೋ. ಖುಷಿಗೆ ನಿಂತ್ಕೊಳ್ಳೋಕೆ ಇಷ್ಟ ಇಲ್ಲ ಗೈಸ್, ಇವನಿಗೆ ಕುತ್ಕೊಳ್ಳೋಕೆ ಇಷ್ಟ ಇಲ್ಲ. ಕುತ್ಕೊ ಮಗನೇ, ಕಾಣಲ್ಲ. ಕುಚ್ಚು ಕೆಳಗಡೆ. ಎಲ್ಲರೂ ಲೈಕ್ ಮಾಡಿ ಅನ್ನು. ಲೈಕು ಕನ್ನಡನೇ ಬರಲ್ಲ ಗೈಸ್ ಅವನಿಗೆ.
ಕನ್ನಡ.
ಹಾಂ ಬರುತ್ತೆ.
ಕನ್ನಡ. ಬೇಕು.
ನಾವು ಕನ್ನಡ ಲೈಕ್ ಅಂತೆ. ಸೊ ಖುಷಿ ಲೈಕ್ ಮಾಡಿ ಅನ್ನು. ಲೈಕ್ ನೋಡಿ, ಕರೆಕ್ಟಾಗಿ ಹೇಳ್ದೆ. ಲೈಕ್ ಲೈಕ್ ಅಲ್ಲ ಅದು ಲೈಕ್. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು ದಿವಾ. ಎಲ್ಲ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಸೊ ನಮಗೆ ಕೆಲಸ ವಹಿಸಿದ್ದಾರೆ, ನಾವು ಹೊರಗಡೆ ಹೋಗ್ಬಿಟ್ಟು ಹೂವು ಮತ್ತು ವೀಳ್ಯದೆಲೆ ತರಬೇಕು. ಈ ಎರಡು ಮಕ್ಕಳನ್ನ ನೋಡ್ಕೋಬೇಕು. ನಮ್ಮ ನವಿ ಕೆಲಸ ಮಾಡ್ಕೊಳ್ಳೋದಿರೋದ್ರಿಂದ ನಾನು ಹೋಗ್ಬಿಟ್ಟು ಎಲೆ ಹೂವು ತರಬೇಕು, ಕುಡಿಯೋಕೆ ನೀರು ಖಾಲಿ ಆಗಿದೆ ತರಬೇಕು. ಎಷ್ಟು ಕೆಲಸ ಇದೆ ಅಂತೀರಾ? ಇವ್ರನ್ನ ಬಿಟ್ಟು ಹೋಗಂಗೂ ಇಲ್ಲ, ನಮ್ಮ ನವಿ ಕೈಲಿ ನಾವೇ ಮಾಡೋಂಗೂ ಇಲ್ಲ ಅಲ್ವೇನ ಮಕ್ಕಳ?
ನಾನು ಬರ್ತೀನಿ. ನಾನು ಬರ್ತೀನಿ.
ನೋಡಿ ಅಲ್ಲೇ ನಾನು ಬರ್ತೀನಿ ಅಂತ ಅವನೇ.
ನಾನು ಬರ್ತೀನಿ.
ಬೇಡ ಮಗನೇ ನೀನು.
ನಾನು ಬರ್ತೀನಿ.
ಖುಷಿ ಪಪ್ಪಿ ಕೊಡು, ಪಪ್ಪಿ ಕೊಡು ನೋಡಿ, ಕೊಡೋಕೆ ಬರಲ್ಲ. ಪಪ್ಪಿ ಪಪ್ಪಿ ಕೊಡು ಮಗನೇ. ಖುಷಿ, ಯಾರು ಪಪ್ಪಿ ಕೊಡ್ತೀರಾ ನನಗೆ?
ನಾನು ಬರ್ತೀನಿ.
ದಿವಾನ ಖುಷಿನಾ? ಪಪ್ಪಿ ಕೊಡುವ ನೋಡಿ ಗೈಸ್. ಹ್ಞೂ ಖುಷಿ ನನ್ನ ಜೊತೆ ಎಷ್ಟು ಕಿತ್ತಾಡ್ತಾರೆ ಗೊತ್ತಾ ಗೈಸ್ ಇವರು. ಯಪ್ಪ, ನಮ್ಮ ದಿವಾ ಅವನಲ್ಲ, ಒದೆನೂ ತಿಂತಾನೆ, ಕಿತ್ತಾಡ್ತಾರೆ. ಸೊ ನಾನು ಹೋಗ್ಬಿಟ್ಟು ಇವಾಗ ವೀಳ್ಯದೆಲೆ ಮತ್ತು ಹೂವು ತಗೊಂಬರ್ತೀನಿ. ಹಾಗೆ ಕುಡಿಯೋಕೆ ನೀರಿಲ್ಲ, ಅದನ್ನು ತರಬೇಕು. ಬಾ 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 ಅಂತ ಇದ್ದಾನೆ. ಎಲ್ಲಿಗೆ ಬರೋಣ? ಇವನ ಜೊತೆ ಬಂದು ನಾನು ಕುತ್ಕೋಬೇಕಂತೆ. ಬಾ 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 ಅಂತ ಕರಿತಾವನೆ ನೋಡಿ. ಅವ್ರ ಅಣ್ಣಂಗೆ ಹೊಡಿಯೋಕೆ ಹೋಯ್ತಾರೆ. ಕಿತಾಪತಿ ಅಂದರೆ ಯಪ್ಪ, ಅದು ಹೆಂಗೆ ನಾವು ಇವ್ರಿಗೆ ಬುದ್ಧಿ ಕಲ್ಸೋದೋ ಗೊತ್ತಿಲ್ಲ ಗೈಸ್. ಅಣ್ಣ ತಮ್ಮ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ. ಖುಷಿ ಇಲ್ಲೋಡ, ಏನಾದ್ರು ಒಂದು ವಸ್ತು ತಂದರೆ ಸಾಕು ಗೈಸ್, ಇಬ್ರಿಗೂ ಬೇಕದು. ಒಂದು ತರಂಗೆ ಇಲ್ಲ, ಅಪ್ಪಿ ತಪ್ಪಿ ಮರೆತ್ಬಿಟ್ಟು ಏನಾದ್ರು ಒಂದು ತಂದು ಮುಗೀತು ಕತೆ ನಮ್ಮದು, ಹಂಗೆ ಮಾಡ್ತಾರೆ. ಖುಷಿ ಅವನಲ್ಲ, ಸಾಮಾನ್ಯ ದನ ಅವನಲ್ಲ. ದಿವಂಗೆ ಎದುರಿಸ್ಬೋದು, ಇವನಿಗೆ ಎದುರ್ಸೋಕ್ಕಾಗಲ್ಲ. ಇವನಿಗೇನು ಗೊತ್ತಾಗಲ್ಲ ಎದುರ್ಸೋಣ ಅಂದರೆ. ಓ ಅಯ್ಯೋ, ಏನು ನಾಟಕ ಮಾಡ್ತಾನಂತ ಗೊತ್ತಾ ಗೈಸ್ ಇವನು. ಯಾವ ಖುಷಿಗೆ ಹಿಂಗು ಹೆಂಗೆ ಆಡ್ತಾ ಇರೋದು? ಅಯ್ಯೋ, ಬಿಡು ಹೊಡ್ಕೊಂಡೆ ನಾನು ನಿನ್ನಿಂದ.
ಎಲ್ಲರ ಮನೆ ಮಕ್ಕಳು ಹಿಂಗೆ ಅನಿಸುತ್ತೆ, ನಮ್ಮ ಮನೆ ಒಂದು ಸ್ವಲ್ಪ ಜಾಸ್ತಿನೇ ಆಡ್ತವೆ ಅಲ್ವೇನಾ? ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಆಡ್ತವೆ. ಸೊ ಅಲ್ಲ, ಇವತ್ತು ಡೇಟ್ 6, ಇನ್ನು ಬಾಡಿಗೆ ಕೊಟ್ಟಿಲ್ಲ, ಇವತ್ತು ಹೋಗಿ ಕೊಟ್ಬಿಟ್ಟು ಬರಬೇಕು. ಬತ್ತಿದ್ದೀವ ಕೊಟ್ಟು ಬರೋಣ ಬಾಡಿಗೆನ? ಪ್ರತಿ ತಿಂಗಳು ನಮ್ದಲ್ಲ ಅಂತ ಹೋಯ್ತಾ ಇರುತ್ತೆ ಗೈಸ್ ಇಷ್ಟು ದುಡ್ಡು. ಬೇಗ ಮಗನೇ, ಆಮೇಲೆ ಅರ್ಧ ಹಾಕ್ಬಿಟ್ರೆ ಯಾಕೆ ಬೇಕು ಅವ್ರ ಕೈ ಕೊಟ್ಟು. ಬನ್ನಿ ಇವಾಗ ಹೋಗಿ ಕೊಟ್ಬಿಟ್ಟು ನಮ್ಮ ಕೆಲಸ ನಾವು ಮುಗಿಸ್ಕೊಂಬರೋಣ. ನಮ್ಮ ನವಿ ನನ್ನ ಕೆಲಸ ಆಯಿತು ಅಂತ ಕೂತ್ಕೊಂಡ್ಬಿಡ್ತಾರೆ. ಈಗ ಅವ್ರ ಕೆಲ್ಸಕ್ಕೆ ನಾನು ಏನು ಹೆಲ್ಪ್ ಮಾಡಿಕೊಟ್ಟಿಲ್ಲ, ಕೋಪ್ತಲ್ಲ ಅವರೇ. ಮಾತಾಡಿಸ್ತೀನಿ ಬೇಕಾ ನೋಡಿ, ಮಾತಾಡಲ್ಲ. ನವಿ, ಏನೇನು ತರಬೇಕು?
ಅರ್ಶಿನ ಪುಡಿ ಖಾಲಿ ಆಗೈತೆ.
ಯಾವ ಅರ್ಶಿನ? ದೇವ್ರಿಗೆ ಹಾಕೋ ಅರ್ಶಿನ. ಓಕೆ, ಮಾತಾಡ್ಬಿಟ್ರು. ಮಾತಾಡಲ್ಲ ಅಂದ್ಕೊಂಡಿದ್ದೆ, ಎಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದಾರೆ. ಅರ್ಶಿನ ಪುಡಿ, ಎಲೆ ಅಡಿಕೆ, ಸುಣ್ಣ, ಸುಣ್ಣ ಅಂತ ಇದೆಯಾ, ಎಲೆ ಅಡಿಕೆ, ಎಲೆ ಅಡಿಕೆ ಅಂತೀನಿ, ಎಲೆ, ಹೂವು, ಬೇರೆ ಇನ್ನೇನು ಬೇಕು? ಅಷ್ಟೇನಾ? ನೋಡಿ ನೋಡಿ, ಹಿಂಗೆ ಹಾಕೊಳ್ಳೋದು ಕುಣಿಯೋದು. ಓಕೆ, ಬರ್ತೀನಿ. ಮಕ್ಳು ನೋಡ್ಕೋತೀರಾ?
ಹ್ಞೂ.
ಬನ್ನಿ ಮಗನೇ, ಹೋಗ್ಬಿಟ್ಟು ಬರೋದು ನಾವು ಅಂಗಡಿಗೆ. ನಮ್ಮ ಬಾಡಿಗೆ ಕೊಟ್ಬಿಟ್ಟು ನೀರು ತರಕ್ಕೆ ಹೋಗಿ ಗಳಿಗೆ ಚೆನ್ನಾಗಿರ್ಲಿಲ್ಲ ಅನ್ಸುತ್ತೆ ಗೈಸ್. ನೀರು ತರಕ್ಕೆ ಹೋಗ್ತೀನಿ, ತುಂಬ ಜನ ರಶ್ಶು. ಆಮೇಲೆ ಇನ್ನೊಂದು ಕಡೆ ಹೋಗ್ತೀನಿ, ಅಲ್ಲಿ ಕ್ಲೋಸು. ವೀಳ್ಯದೆಲೆ ಹುಡಿಕೊಂಡು ಹೋಗಿದ್ದೆ, ತುಂಬಾ ಟೈಮ್ ಆಗೋಯ್ತು. ವೀಳ್ಯದೆಲೆ ಎಲ್ಲೂ ಇಲ್ಲ, ನಮ್ಮ ಏರಿಯಾದಲ್ಲೆಲ್ಲ ಬಾಗ್ಲಾಕ್ಬಿಟ್ಟಿದ್ದಾರೆ ಮಧ್ಯಾಹ್ನ ಅಲ್ವಾ. ಬಾಡಿಗೆ ಕೊಡೋಣ ಅಂತ ಹೋಗ್ತೀನಿ, ಬಾಡಿಗೆ ಓನರು ಇಲ್ಲ, ಎಲ್ಲ ಹೋಗಿದ್ದಾರೆ ಬೀಗ ಹಾಕೊಂಡು. ಯಾವ ಕೆಲಸನೂ ಆಗಿಲ್ಲ. ಒಂದು ಅರ್ಧ ಗಂಟೆ ಮೇಲಾಯಿತು. ನಮ್ಮ ನವಿ ಕೂಗಾಡ್ತಾರೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬೈಬಾರ್ದವಳು ಅಂತ. ಬೇಕಾದ್ರೆ ನೋಡಿ, ಕೂಗಾಡೇ ಕೂಗಾಡ್ತಾಳೆ, ಇಷ್ಟು ತನಕ ಬೇಕಾ ಅಂತ. ಗಾಳಿ ಸಿಕ್ಕಾಪಟ್ಟೆ ಜೋರಾಗಿ ಬೀಸ್ತೈತೆ. ನೀರು, ಈ ಕೈಲಿ ಹೂವು, ಎಲೆ ಎಲ್ಲ ಇಟ್ಕೊಂಡಿದ್ದೀನಿ. ಹುಷಪ್ಪ, ಡಾಕ್ಟ್ರ್ ಹೇಳಿದ್ದಾರೆ ಭಾರ ಎತ್ಬೇಡ ಅಂತವ, ಸೊಂಟ ಇಟ್ಕೊಂಬಿಟ್ಟಿತ್ತಲ್ಲ ಅವತ್ತ. ಆದರೆ ಏನು ಮಾಡೋದು, ತಗೊಂಬರ್ಬೇಕಲ್ಲ ನೀರು. ಹುಷಾರಾಗಿ ನಿಧಾನಕ್ಕೆ ತಗೊಂಬರ್ತಾ ಇದ್ದೀನಿ. ನನ್ನ ಹತ್ರನೇ ಒಂದು ಕೀ ಇದೆ ಅಲ್ವಾ, ಅದರಲ್ಲಿ ಓಪನ್ ಮಾಡೋಣ. ಏನು ಮಾಡ್ತಾ ಇರ್ತಾರೆ? Open the door Divi, Divith. ಕೆಳಗಡೆ ಇಲ್ಲಿ ಒಂದು ಇರುತ್ತಲ್ಲ, ಅದನ್ನು ಹಾಕೊಂಡ್ಬಿಡ್ತಾನೆ ಅವನು. ದಿವಾ, ದಿವಾ, ಓಪನ್ ಮಾಡು ಬೇಗ.
ಜಲ್ದಿ ಮಾಡು ಮಗನೇ. ಗುಡ್. ಹಾಂ ಹಾಂ, ಅಮ್ಮ ತೆಗಿಯಲ್ಲ, ನೀನು ಮಾತ್ರ ತೆಗಿಯೋದು. ಹಾಂ, ವೆರಿ ಗುಡ್ ಮಗನೇ. ಇದು ಆಟ ಆಡ್ತಾ ಇದೆಯಲ್ಲ ಮಲ್ಕೊಂಡು. ಸೊ ಎಲ್ಲ ರೆಡಿ ಮಾಡಿದ್ದಾರೆ. ಹೂವು ಎಲೆ ಒಂದು ಬೇಕು. ನವಿ ಎಲೆ ಸಿಗ್ಲಿಲ್ಲ ಕಣೆ ಎಲ್ಲೂ, ದಾಸಹಳ್ಳಿಲಿ ಎಲೆನೇ ಇರಲಿಲ್ಲ. ಏನ್ ಅಮ್ಮ ಏನ್ ಮಾಡ್ತಾರೆ ರೂಮಲ್ಲಿ? ಏ ಅದು ಹೂವು ಬಿಡು. ಅಪ್ಪ ಏನು ತಂದಿಲ್ಲ ಬಿಡು ಮಗನೇ, ವಿಳ್ಯದೆಲೆ ಅಷ್ಟೇ, ಹೂವು ವಿಳ್ಯದೆಲೆ ಪೂಜೆಗೆ. ಸುಮ್ಮನಿರಿ. ಅಮ್ಮ ಏನು ಮಾಡ್ತಾ ಇದ್ದಾಳೆ ರೂಮಲ್ಲಿ ಸೇರ್ಕೊಂಡು? ಓ ಸ್ಯಾರಿ ಹಾಕೋತಾ ಇದ್ದಾರೆ ನೋಡಿ ಗಾಯ್ಸ್. ಪೂಜೆ ದಿನ ಮಾತ್ರ ಸ್ಯಾರಿ ಹಾಕೊಳ್ಳೋದು. ಹಾಕೊಳ್ಳಿ ಹಾಕೊಳ್ಳಿ, ಹಾಕೊಂಬಿಟ್ಟು ಬನ್ನಿ. ಇವಾಗ ನೀರು ನೋಡಿ ಗಾಯ್ಸ್, ಇಬ್ಬರು ಅಲ್ಲೇ ನೀರು ಬಿಡ್ತಾ ಇರೋದು. ಏಯ್ ಖುಷಿಗೆ ತೋರಿಸ್ಕೊಡ್ತಾ ಇರೋದು ಹಿಂಗೆ ಎತ್ತು ಅಂತ. ಇವಾಗ ಬಿಡುತ್ತೆ ಹೋದೆ ಹಿಂದ್ಗಡೆಯಿಂದ. ಎಲ್ಲಿಗೆ ಬರೋಣ, ಎಲ್ಲಿಗೆ? ಸೊ ಹಾಗೆ ಬೆಳಗ್ಗೆ ಬೆಳಗ್ಗೆನೆ ಸಾಂಬಾರು ಮಾಡಿದ್ದಾರೆ. ಇವತ್ತು ವಾರ ಆಗಿರೋದ್ರಿಂದ ಏನು ಸಾಂಬಾರು ಅಂತಲೇ ಗೊತ್ತಿಲ್ಲ, ನೋಡೋಣ, ಚೆಕ್ ಮಾಡೋಣ. ಮಸಪ್ಪು ನನಗಿಷ್ಟವಿಲ್ಲದ ಸಾಂಬಾರು. ನಾನು ಹೇಳಿದ್ದೀನಿ ಗೈಸ್, ಬಸ್ ಸಾಂಬಾರು ಮಾಡಿರಿ ಅಂತವ, ಮಸಪ್ಪು ಮಾಡಿದ್ದಾಳೆ. ಅನ್ನನೂ ಮಾಡಿಟ್ಟಿರೋಂಗಿದ್ದಾಳೆ ಆಲ್ರೆಡಿ. ಓ ರೈಸು ರೆಡಿ. ಈ ಕಡೆ ಹಾಲು ಮಕ್ಕಳಿಗೆ. ವಾರದ ದಿನ ಮಾತ್ರ ಎಲ್ಲ ಬೇಗ ಕೆಲಸಗಳಾಗ್ಬಿಡ್ತವೆ. ನಮ್ಮ ನವಿದು ಎದ್ದ ತಕ್ಷಣವೇ ಮಾಡಿದ್ದಾರೆ. ಏನು ಮಾಡ್ತಾಯಿದ್ದೀರಾ? ಬರೋತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡಿದ್ದಾರೆ ನಮ್ಮ ನವಿಯವರು. ಇದ್ದಾಳ, ಅಯ್ಯೋ ಬುಟ್ಟ ಕಣೋ, ನೀರು ಬುಟ್ಟ. ಸೊ ನೋಡಿ ಗೈಸ್, ಇಲ್ಲಿ ಎಷ್ಟು ನೀರು ವೇಸ್ಟ್ ಮಾಡೋದು. ನಾನು ಎಷ್ಟು ಕಷ್ಟಪಟ್ಟು ಎತ್ಕೊಂಬಂದಿದ್ದೀನಿ, ಸೊಂಟ ಆಗಿಲ್ಲ ಅಂದ್ರೂ ಇದ್ರ ತುಂಬ ಇದ್ದಿದ್ದು ಇಲ್ಲಿ ಗಂಟೆ ಬರೋಂಗೆ ಮಾಡ್ರಿ. ಯಾರು ತಪ್ಪು ಇವಾಗ? ದಿವಂಗ್ ಹೊಡಿಬೇಕು, ಖುಷಿ ಹೊಡಿಬೇಕು ನಾನು ಹೇಳಿ? ಖುಷಿಯೆಲ್ಲ ಬಿಟ್ಟಿದ್ದು ನೀನು. ತೋರ್ಸ್ಕೊಟ್ಟಿದ್ಯಾರು? ತೋರ್ಸ್ಕೊಟ್ಟಿದ್ಯಾರು? ಏನೋ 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 ಏನಾಯ್ತಾ? ಅಯ್ಯೋ ಮೂತಿ ನೋಡಿ ಗೈಸ್, ನೀರು ಹೋಗ್ಬಿಡ್ತಲ್ಲ ಅಂತವ ಕೆನ್ನೆನೆಲ್ಲ ಹಾಲು ಮಾಡ್ಕೊಂಡು. ಬಿಡು ಬಿಡು, ಎದ್ದು ಬಾ, ಆ ಕಡೆಗೆ ಒರೆಸ್ತೀನಿ ಮ್ಯಾಟಲ್ಲಿ. ಅಮ್ಮ ಹೊಡಿತಲ್ಲ ಇವಾಗ ನಿನಗೆ. ಅಲ್ಲಿ ನೆಲ ಒರ್ಸೋದು ಈಚೆ ಕಡೆ ಐತಲ್ಲ, ತಂಬ ಅದನ್ನ. ಈಚೆ ಕಡೆ ಬಿದ್ದೈತಲ್ಲ ನೆಲ ಒರ್ಸೋದು, ತಂಬ ಅದನ್ನು. ಹ್ಞೂ ತಂಬ. ಟವಲಲ್ಲಿ ಒರ್ಸೋದಲ್ಲ ಅದು, ಆಚೆ ಕಡೆ ಇದು ನೆಲ ಒರ್ಸೋದೈತಲ್ಲ, ಟವಲ್ ಬೇಡ, ಕೋಲ್ ತಗೋತೀನಿ ಇವಾಗ. ಓ ಟವಲ್ ನಾನು ಎತ್ತಿಕ್ತೀನಿ ಹೋಗು. ನೋಡಿ ಗೈಸ್ ಹೆಂಗೆ ಎದ್ರಿಕೊಂಡು ಓಡೋಯ್ತಾನೆ. ಮ್ಯಾಟ್ ಬೇಡ, ಮ್ಯಾಟ್ ಹಾಕ್ತಾನಂತೆ. ನೆಲ ವರ್ಷ ಅಲ್ಲಿ ನೆಲ ವರ್ಷ ತಗೊಂಬರಲ್ಲ, ಅಲ್ಲಿ ಐತಲ್ಲ ಅಲ್ಲಿ, ಅದು ತಗೊಂಬದ. ನೋಡಿ ಗೈಸ್ ಓಡೋಯ್ತಾರಲ್ಲ, ಹೇಳಿದ ಕೆಲಸಗಳು ಮಾಡಲ್ಲ ಮಕ್ಕಳುಗಳು ಇವು.
ಈ ವೀಳ್ಯದೆಲೆಗೋಸ್ಕರ ಗೈಸ್ ಇಡೀ ಇಡೀ ನಮ್ಮ ಏರಿಯಾ ಫುಲ್ ಹುಡ್ಕಾಡಿದ್ದೀನಿ, ಸಿಕ್ಕಿಲ್ಲ. ಯಾವುದೋ ಒಂದು ಚಿಕ್ಕ ಅಂಗಡಿಲಿತ್ತು. 5 ತಗೊಂಬನ್ನಿ ಅಂತ ಹೇಳಿದರು, ನಾನು 2 ಎಕ್ಸ್ಟ್ರಾನೇ ತಂದೆ. ಚೆನ್ನಾಗಿಲ್ದ ಹೋದರೆ ನಮ್ಮ ನವಿ ಆರಿಸ್ಕೊಂಡು ಹಾಕೊಳ್ಳಿ ಅಂತ. ಸೊ ಹಾಗೆ ಇದ್ರ ಜೊತೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ ಗೈಸ್. ನನಗೆ ಅದು ಏನಾಗಿದೆಯೋ ಗೊತ್ತಿಲ್ಲ, ಈ ಮರವಿನ ಶಕ್ತಿ ಜಾಸ್ತಿ ಆಗ್ಬಿಟ್ಟು ಅರಿಶಿನ ಪುಡಿ ಹೇಳಿ ಕಳಿಸಿದ್ದಾರೆ. ಮೂರು ಮೂರು ಸತಿ ಹೇಳಿದ್ದಾರೆ ಮರಿಬೇಡ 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 ಅಂತ. ಆದರೂ ಮರೆತ್ಬಿಟ್ಟು ಬಂದಿದ್ದೀನಿ. ಇವಾಗ ಕೇಳಿದ್ರು ತಂದ ಅಂತ, ಇಲ್ಲ ಇವಾಗ ಹೋಗ್ಬಿಟ್ಟು ತಂದು ಕೊಡ್ತೀನಿ. ಇದೇ ಆದರೂ ಫುಲ್ ಖಾಲಿ ಆಗ್ಬಾರ್ದಲ್ವ ಮನೇಲಿ, ದೇವ್ರಿಗೆ ಹಾಕೋ ಅರಿಶಿನ. ಅಲ್ಲಿ ಕುತ್ಕೊಳ್ಳೋದು, ಇದು ಹೊಡ್ಕೊಳ್ಳೋದು, ಯಾರು ತಪ್ಪು ಇದ್ರಲ್ಲಿ? ಯಾರ್ದು ತಪ್ಪು? ನಿಂದೆ ತಾನೆ. ಹಿಂಗೆ ಎದಳಕ್ ಹೋಯ್ತಾನೆ, ಇದು ಕೊಡ್ಕತಾನೆ. ಆಯ್ತು ಬಿಡು, ಹೊಡೆಯೋಣ ಇದಕ್ಕೆ. ಹಾಂ, ಹೊಡೆದೆ ಬಿಡು ಕಂದ. ಇವಾಗಿದ್ರು ಓನರ್ ಆಂಟಿ ಬಾಡಿಗೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ಅರಿಶಿಣದ ಪುಡಿ ತರಕ್ಕೆ. ನಮ್ಮ ನವಿ ಅವ್ರ ಅಮ್ಮನ ಹತ್ರ ಹೇಳ್ಕೊಂಡು ಕೇಳ್ತಾ ಇದ್ರು, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ತೊಗೊಳ್ಳಿ, ಅರ್ಧ ಕೆಜಿ 50. ನಮ್ಮ ಮನೆಯವ್ರು ನನಗೆ ತಂದೆ ಕೊಡಲ್ಲ ಅಂತ ಹೇಳ್ತಾ ಇದ್ರು ಗೈಸ್, ಅದಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ತಗೊಳ್ಳಿ ನೋಡಿ. ಇವಾಗ ನೋಡಿ ಖುಷಿ ಖುಷಿಯಾಗಿ ಹೋಯ್ತಾರೆ ಇವಾಗ. ಇವಾಗ ಏನೋ ತಂದ್ಬಿಟ್ಟವ್ರಪ್ಪ ಅಂತ. ಸುರಿಬೇಡ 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 ಸುರಿಬೇಡ, ಚೆಲ್ಲುತ್ತೆ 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 ಮಗನೇ. ಕೊಡು, ನಾ ಕೊಡ್ತೀನಿ ಕೊಡ್ತೀನಿ ಕೊಡು. ತೋರಿಸಿರು, ಗೊತ್ತಾಗಲ್ಲ ಏನಿಲ್ಲ, ಸುಮ್ಮ ಸುರಿದು ಬಿಡೋದು ಮಕ್ಕಳು. ಇರಪ್ಪ, ಏನಿದು ಹಣ್ಣು?
ಬೇಕು.
ಇರು, ತೊಳೆದ್ಬಿಟ್ಟು ಕೊಡ್ತೀನಿ. ತೊಳಿಬೇಕದ, ತೊಳೆದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕೊಡ್ತೀನಿ. ಇವ್ರ ಅಮ್ಮನ ಜೊತೆ ಹೇಳ್ಕೊಂಡು ನಮಗೆ ತಂದ್ಕೊಡಲ್ಲ, ಕೆಮ್ಮು ಆಗುತ್ತೆ ಅದು ಇದು ಅಂತ ಎಲ್ಲ ಹೇಳ್ತಾ ಇರ್ತಾರೆ ಅಂದ್ಬಿಟ್ಟು ಹೇಳ್ತಿರು. ಅದಕ್ಕೋಸ್ಕರ ಅರ್ಧ ಕೆಜಿ ತಂದಿದ್ದೀನಿ ಗೈಸ್, ಚೆನ್ನಾಗಿ ತಿನ್ನಲಿ ನಮ್ಮ ಹುಡುಗಿ ಅಂತ.
ಬೇಕು.
ಸೀಸನ್ ಅಂತದು, ಆ ಸೀಸನಲ್ಲಿ ಏನೇನು ಹಣ್ಣು ಸಿಗ್ತಾವೆ ಅವನ್ನೆಲ್ಲ ತಿನ್ಬೇಕಂತೆ. ಸೊ ಇವಾಗ ಇದನ್ನೆಲ್ಲ ಯಾರು ಥರ ಕೇಳಿದಾರು ಅಂತ ಕೂಗಾಡ್ತಾರೆ. ಸೊ ತೊಳಿಬೇಕು ಇರು ಮಗನೇ, ತೊಳೆದು ಕೊಡ್ತೀನಿ, ಬೀಜ ಇರುತ್ತೆ. ಗುಡ್ ನೈಟ್ ಖಾಲಿ ಆಗಿತ್ತಲ್ಲ ಅದಕ್ಕೆ ತಗೊಂಡು. ಹಾಗೆ ಅರ್ಶಿನದ ಪುಡಿ. ಓಕೆ,
ಆಯ್ತಾ, ಅಲ್ಲಿ ಬಾಕ್ಸಲ್ಲಿ ದುಡ್ಡು ಇಟ್ಟಿದ್ದೀನಿ ತಗೊಳ್ಳಿ.
ಯಾವ ಬಾಕ್ಸಲ್ಲಿ
ಗೊತ್ತು, ಹೋಗಿ ನೀವು ಬೇಕು
ದುಡ್ಡು ಏನಕ್ಕೆ ಏನು ತಗೋಬೇಕ್ರಿ
ಹೋಗಿ.
ಅಂದರೆ ಯಾವ ಬಾಕ್ಸ್ ಗೊತ್ತಾಗಲಿಲ್ಲ.
ಅದೇ ನಾವು ವಾಚ್ ಇಡ್ತೀವಲ್ಲ.
ಹಾಂ, ಏನು ಕೇಳ್ತಾ ಇದ್ದಾರೆ ಗೈಸ್ ಇವರು? ದುಡ್ಡು ಬಾಡಿಗೆ ಕೊಟ್ಬಿಟ್ಟು ಬಂದಲ್ಲ.
ಆಯ್ತು, ನಾವು ಹೋಗಿ ನನ್ನ ದುಡ್ಡು ತಗೊಳ್ಳಿ.
ಹ್ಞೂ, ಏನಕ್ಕೆ ಕೇಳ್ತಾ ಇದ್ದಾಳೋ ಗೊತ್ತಿಲ್ಲ ದುಡ್ಡು. ಸೊ ಇದರಲ್ಲಿ ಇಟ್ಕೊಂಡಿದ್ದಾರಂತೆ. ಇದು ವಾಚ್ ಬಾಕ್ಸು ತಗೊಳ್ಳಿ. ಯಾಕೆ ಕೇಳ್ತಾ ಇದ್ದೀರಾ ಅಮೌಂಟ್?
ನನಗೆ ಗೊತ್ತಾಯ್ತು ಏನಕ್ಕೆ ಅಂತ,
ಅದಕ್ಕೆ
ಉಂಡಿಗೆ ಹಾಕೋಕೆ ಅಂತ. Yes yes sir, no yes guys, ಉಂಡಿಗೆ ಹಾಕೋಕ್ಕೋಸ್ಕರ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಯ್ಯೋ ಇಲ್ಲ ಗೈಸ್, ಏನೋ ಶಾಸ್ತ್ರ ಮಾಡ್ತಾವಳೆ ಇವಳು. ಸೊ ನಾನು ಅಂದ್ಕೊಂಡೆ ಅಷ್ಟು ಸುಲಭವಾಗಿ ದುಡ್ಡು ಹಾಕಲ್ವಲ್ಲ ಅವಳು ಉಂಡಿಗೆ ಅಂತ. ಹಾಂ, ಏನು ಮಾಡ್ತಾಯಿದ್ದೀರ ನಮ್ಮ ಸಬ್ಸ್ಕ್ರೈಬರ್ಗೂ ಹೇಳಿ. ನಾನು ಹೇಳ ಗೈಸ್ ಅವಳು ಏನು ಮಾಡ್ತಾಳೆ ಅಂತ. ಇರು ಮಗನೇ, ಆರೆಂಜ್ ಇಲ್ವಾ? ಆರೆಂಜ್ ಎಲ್ಲ ಐತಲ್ಲ. ಮೋಸ್ಟ್ಲಿ ಇವ್ರ ಅಮ್ಮ ಹೇಳಿರ್ತಾರೆ, ಇಲ್ಲಾಂದರೆ ಇವಳು ಯಾವ್ದಾರ ವೀಡಿಯೋದಲ್ಲಿ ನೋಡಿ ತಿಳ್ಕೊಂಡಿರ್ತಾಳೆ. ಸಾಸಿವೆ, ಬಿಳಿ ಸಾಸಿವೆಗೆ ದುಡ್ಡು ಹಾಕ್ಬಿಟ್ಟು ಲವಂಗ ಹಾಕ್ಬಿಟ್ಟು ಅಷ್ಟೇ ನಾನು ಕಾಣಿಸಿದ್ದು. ಈ ದೇವ್ರ ಹತ್ರ ಇಟ್ಟಿದ್ದಾರೆ. ಆಮೇಲೆ ಆ ಸಾಸಿವೆನ ನಾನು ಗೊತ್ತಿರೋ ಹಾಗೆ ಮೂಲೆ ಮೂಲೆಗೆ ಸಾಸಿವೆ ಹಾಕಿ ಅಂತ ನೋಡಿದ್ದೀನಿ ಯಾವುದೋ ವೀಡಿಯೋದಲ್ಲಿ, ಗೊತ್ತಿಲ್ಲ ನಮ್ಮ ನವಿ ಸೀಕ್ರೆಟ್ ಏನು ಅಂತ. ಅವರು ಬಾಯಿ ಬಿಡಲ್ಲ. ನಮ್ಮ ದಿವಂಗೆ ಬೀಳುತ್ತೆ ಅದೇ ಇವಾಗ ಬಂದ ತಕ್ಷಣ ಕೊಟ್ಬಿಡ್ಬೇಕು. ಆಯ್ತಿರಪ್ಪ ಕೊಡ್ತೀನಿ. ಇವು ಮಕ್ಕಳೆಲ್ಲ ಇವು ನೀವೆಲ್ಲ. ಹಾಂ, ಉಪ್ಪು ಹಾಕ್ಬೇಕಾ? ಹಾಂ ಹಾಕ್ಕೊಡ್ತೀನಿ ಇರಪ್ಪ. ತೊಳಿಲ್ಲ, ಹಂಗೆ ಕೊಡ್ತೀನಿ ತಿನ್ನು. ಏ ಬೇಡ ಮಗನೇ, ಹಂಗೆ ತೊಳೆದ್ರೆ ಎಲ್ಲ ಸಪ್ಪೆ ಆಗ್ಬಿಡುತ್ತೆ. ಹಂಗೆ ತಿನ್ನು ನೀನು. ಕಳ್ಳನ ಮಕ್ಕಳು ಇವೆಲ್ಲ. ಇದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ, ಮಕ್ಳಿಗೆ ಕೊಡಬಾರ್ದು. ಆದರೂ ನಮ್ಮ ಮಕ್ಕಳು ಬಿಡಬೇಕಾ? ಸೊ ಜಾಸ್ತಿ ಕೊಡಲ್ಲ, ಸ್ವಲ್ಪ ಸ್ವಲ್ಪ ಕೊಡೋಣ.
ಹೋಗು ಒಳಗೆ, ಅವ್ರಿಗೆ ಕರ್ಕೊಳ್ರಿ.
ಉಪ್ಪು ಹಾಕ್ಬಿಟ್ಟು ಬನ್ನಿ ಖುಷಿ ಹಣ್ಣು ತಗೊಬನ್ನಿ. ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕಿರೋದ್ರಿಂದ ಅದೇ ನೀರಲ್ಲಿ ಉಪ್ಪಿರುತ್ತಲ್ಲ, ಹಣ್ಣಿಗೇನು ಹೋಗಲ್ವಲ್ಲ. 3 ಸ್ಪೂನ್ ಹಾಕಿದ್ದೀನಿ. ಇವನಿಗೊಂದು 4, ಖುಷಿಗೊಂದು 2 ಕೊಡಬೇಕು.
ರೀ ಹಂಗೆ ಚಾ ಕೊಡ್ರಿ.
ಬೀಜನ ಸಮೇತ ತಿನ್ಕೊಂಡ್ಬಿಡ್ತಾನೆ.
ರೀ ಚಾಕು
ನಮ್ಮ ನವಿಗೆ ಚಾಕು ಬೇಕಂತೆ. ನಿಂಬೆಹಣ್ಣ ಕಟ್ ಮಾಡ್ತಾಯಿದ್ದಾರೆ. ಕಟ್ ಮಾಡಿಬಿಟ್ಟು ಪೂಜೆ ಮಾಡಿ ಇಡ್ತಾ ಇದ್ದಾರೆ ಬಾಗಿಲಿಗೆ. ಎಲ್ಲರೂ ಕೈಯಲ್ಲಿ ಹೊಡೆಯೋದು ನೋಡಿದ್ದೀನಿ ಗೈಸ್ ನಾನು. ಇವರು ಅರಿಶಿನ ಕುಂಕುಮ ಹಚ್ಬಿಟ್ಟು ಬಾಗಿಲಿಗೆ ಇಡ್ತಾರೆ.
ತಗೋ.
ಬಟ್ಲು ಹಿಡ್ಕೊಂಡು ಕೂತಿದ್ದಾನೆ ಫಸ್ಟ್ ಕೊಡಿ ಅಂತ. ಸೊ ಈ ಹಣ್ಣಿದೆಯಲ್ಲ ಗೈಸ್, ಇದು ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಇದ್ರ ಬೀಜನ ಪೌಡ್ರ್ ಮಾಡಿಬಿಟ್ಟು ಮಾರ್ತಾರೆ ಮಾರ್ಕೆಟಲ್ಲೆಲ್ಲ, ಹಾಸ್ಪಿಟ್ಲಲ್ಲಿ. ಯಾವ ಹಾಸ್ಪಿಟ್ಲು? ಬೋರಿಂಗ್ ಹಾಸ್ಪಿಟ್ಲಲ್ಲಿ ನಮ್ಮ ಅಜ್ಜಿ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ದು. ಹಾಸ್ಪಿಟ್ಲ್ ಹೊರಗಡೆನೆ ಈ ಬೀಜನ ಪೌಡ್ರ್ ಮಾಡ್ಬಿಟ್ಟು ಮಾರ್ತಾಯಿದ್ರು.
ಕೊಡೋ ಏ ದಿವಿ.
ಸೊ ಹಾಗೆ ನಮ್ಮ ಅಜ್ಜಿಗೂ ಶುಗರ್ ಜಾಸ್ತಿ ಆದಾಗ ಯಾರೋ ಹೇಳಿದರು. ಅವಾಗ ನಮ್ಮ ಅಜ್ಜಿ ಬೀಜ ಸಮೇತನೇ ತಿಂದ್ಬಿಟ್ಟಿದೆ. ನಮ್ಮ ಅಜ್ಜಿಗೆ ಆಪ್ರೇಷನ್ ಆಗ್ಬೇಕಾಯ್ತು. ತಗೊಂಡೆ ಅಳ್ಬೇಡ.
ಆಪ್ರೇಷನ್ ಆಗೋ ಟೈಮಲ್ಲಿ ಎದ್ರುಕೊಂಡು ಭಯ ಪಡ್ಕೊಂಡು ಶುಗರ್ ಜಾಸ್ತಿ ಮಾಡ್ಕೊಂಡಿತ್ತು. ಶುಗರ್ ಜಾಸ್ತಿ ಇದ್ರೆ ಆಪ್ರೇಷನ್ ಮಾಡೋದಲ್ಲ. ಆವಾಗ ನಮ್ಮ ದೊಡ್ಡಮ್ಮನೇ ಹೇಳಿದ್ರು ಅವಾಗ, ಅದನ್ನು ತರ್ಸ್ಕೊಂಡು ತಿನ್ನಿ ಕಮ್ಮಿ ಆಗುತ್ತೆ ಅಂತ. ಈ ಹಣ್ಣು ತಂದು ಕೊಟ್ಟಿದ್ದಕ್ಕೆ ಈ ಹಣ್ಣು ಸಮೇತ ಬೀಜನ ಸಹ ಹಾಕೊಂಡು ತಿಂದ್ಬಿಟ್ಟಿದ್ದಾರೆ, ಯಾಕೆಂದರೆ ಶುಗರ್ ಕಮ್ಮಿ ಆಗಲಿ ಅಂತ. ಸೊ ಆಮೇಲೆ ಗೊತ್ತಾಯಿತು ಹೊರಗಡೆನೇ ಇದ್ರದ್ದು ಪೌಡ್ರು ಸಿಗುತ್ತೆ ಅಂತ. ಸಿಗುತ್ತೆ, ಶುಗರ್ ಇರೋರು ಒಂದೊಂದು ಸ್ಪೂನ್ ಟ್ರೈ ಮಾಡ್ಬೋದು ವಾರಕ್ಕೆ 15 ದಿವಸಕ್ಕೆ ಒಂದ್ಸಲ.
ನೀರ್ಗೆ ಹಾಕೊಂಡು ಬಿಸಿನೀರಿಗೆ.
ನೋಡಿ ಇವಾಗೆಲ್ಲ ಪೂಜೆ ಎಲ್ಲ ಆದಮೇಲೆ ಗಂಡನ ಹತ್ರ ಆಶೀರ್ವಾದ ತಗೋತಾ ಇದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಗೈಸ್ ತಗೋತಾರೆ ಅಂತ,
ಇದೇನು ಅಂತ.
ತಗೋತಾ ಇಲ್ಲ ನೋಡಿ, ಕೇಳ್ಕೊಂಡ್ರು ತಗೋತಾ ಇಲ್ಲ. This is too much. ಹಾಕಿ ಉಂಡಿಗೆ ಒಂದು ಸ್ವಲ್ಪ ದುಡ್ಡು 100 ರೂಪಾಯಿನ ನಮ್ಮದು ಗೈಸ್ ಅದು ಉಂಡಿ. ನಾನು ಅವತ್ತು ಹೇಳಿದ್ನಲ್ಲ, ಏನೇ ಕಷ್ಟ ಬಂದರೂ ದೀಪಾವಳಿ ತಕ ತೆಗಿಯಲ್ಲ ಅಂತವ.
ಅಂದ್ರೆ ಯಾವಾಗ್ಲೂ ಉಂಡಿ ತಗೋಬರೋದು ಅರ್ಧ ಮತ್ ಇನ್ ಒಂದೇ ತಿಂಗಳಾಗೋದು, ಒಂದ್ ತಿಂಗಳಲ್ಲ, ಒಂದ್ ವಾರಕ್ಕೆ ಕೊಯ್ದಾಕೋದು, ಆ ರೀತಿ ಮಾಡ್ತಿದ್ರು. ನಾನು ಅವ್ರಿಗೆ ಇನ್ನೂ ಹೆಚ್ಚಾಗಿ ಕೂಡಾಕ್ಬೇಕು ಅಂದ್ಬಿಟ್ಟು ಉಪವಾಸಿಸ್ದೆ. ಮುಂದೊಂದ್ಸಲಿ ದೀಪಾವಳಿ ಬರೋವರೆಗೂ ಎಷ್ಟು ದುಡ್ಡು ಹಾಕ್ತೀರಾ ಹಾಕಿ, ಅಲ್ಲಿವರೆಗೂ ಓಪನ್ ಮಾಡ್ಬಾರ್ದು ಅಂತ ಹೇಳಿದ್ದೆ.
ಇನ್ನೇನು ಇನ್ನು ಎಷ್ಟು ದಿನ ಐತೆ? 100 ದಿನ ಐತೆ ದಸರಾ, ಇನ್ನು 120 ದಿನ ದೀಪಾವಳಿ ಅಷ್ಟೇ. ಇನ್ನು 3 ತಿಂಗಳೈತೆ, 4 ತಿಂಗಳೈತೆ ಅಷ್ಟೇ. ಕರೆಕ್ಟಾಗಿ ನೆನ್ನೆಗೆ 100 ದಿನ ಐತೆ ದಸರಾ ಅಷ್ಟೇ.
3 ತಿಂಗಳು.
ತಿಂತೀರ ಹಣ್ಣು? ಸಖತ್ತಾಗಿದೆ. ಅಷ್ಟಂತರ ಏಯ್ ಬೀಜ ಸಮೇತ ತಿಂದ್ಬಿಡ್ತೀನಿ ತಗ್ಗಿ ಬೈಯಿಂದ.
ನಾನು ನಿನ್ನೆ ರೀಲ್ಸ್ ಅಲ್ಲ ಎಸ್ತವನೆ, ನಿನ್ನೆ ರೀಲ್ಸ್ ನೋಡ್ತಿದ್ದೆ, ಬಾಯಲ್ಲಿ ನೀರ್ ಬರ್ತಿತ್ತು. ರೀಲ್ಸ್ ಅಲ್ಲಿ ಏನ್ ಗೊತ್ತಾ, ಇದನ್ನು ಮತ್ತೆ ಮೆಣಸಿನ್ಕಾಯಿನೂ ಹಾಕಿ ಕ್ಯೂಚಿ ಕ್ಯೂಚಿ ಹಿಂಗ್ ತಿಂತಾ ಇರ್ತಾರೆ. ನನ್ಗೆ ಬಾಯಲ್ಲಿ ನೀರ್ ಬರ್ತೈತೆ ಅದನ್ನ ನೋಡ್ತಾರೆ. ಎಷ್ಟು ಚೆನ್ನಾಗ್ ಅನ್ಸ್ತಿತ್ತು ಗೊತ್ತಾ ನೋಡ್ತಿದ್ರೆ.
ಅದಕ್ಕೆ ತಗೊಂಬಂದೆ ನೋಡು, ನನಗೆ ಹೆಂಗೆ ಗೊತ್ತಾಗುತ್ತೆ.
ಏನಿಲ್ಲ, ಏನಾದ್ರು ಕೋಪ ಮಾಡ್ಕೊಂಡವಳೇನೋ, ಸರಿಯಾಗಿ ಮಾತಾಡ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ತಗೊಬಂದಿರೋದು ಗೈಸ್. ಪನ್ನೀರ್ ತಗೊಂಡಿದ್ದಾರೆ. ನಾನು ಪನ್ನೀರ್ ಕೇಳಿ ಆಗ್ಲೇ 15 ದಿವಸ ಆಯ್ತು, ತಗೊಬಂದಿರ್ಲಿಲ್ಲ. ಇವತ್ತು ಪನ್ನೀರ್ ತಂದಿದ್ದಾರೆ. ಅದು ಚಕ್ಲಿ ಬೇಕು ಬೇಕು ಅನ್ನೋ ತಂದಿರೋದು ಇದು. ಇದೆಲ್ಲ ನನಗಿಷ್ಟ ಆಗೋ ಐಟಮ್ಸ್. ಬಿಸ್ಕೆಟ್ ಅಷ್ಟೇ ತಂದವ್ರೆ, ಬಿಸ್ಕೆಟ್ ಹಂಗಾರ ತಂದವ್ರೆ ದೊಡ್ಡದು ಇದರಲ್ಲಿ. ಆಮೇಲೆ ಜಿರ್ಲೆ ಔಷಧಿ ನಾನು ಕೇಳ್ತಾನೆ ಇದ್ದೆ.
ಕೋಪ
ಆ ತಿನ್ನೋ ಔಷಧಿ ಎಲ್ಲಾರು ಮನೆ ಜಿರ್ಲೆ ತುಂಬಾ ಆಗ್ಬಿಟ್ಟಿದೆ. ಅದ್ ಎಷ್ಟೇ ಇದ್ ಮಾಡಿದ್ರು ನಾವು ಆ ಮನೆಯಿಂದನೂ ಹಂಗೆ ಜಿರ್ಲೆ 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 ಮನೇಲಿ ತುಂಬಾನೇ. ಅದು ವಾಶ್ರೂಮಲ್ಲೇ ತುಂಬಾ ಜಿರ್ಲೆ. ಅದರಿಂದ ಜಿರ್ಲೆ ಔಷಧಿ ತಗೊಂಡೆ ಅಂತ ಹೇಳಿದ್ದೆ. ಇವತ್ತು ತಗೊಂಡಿದ್ದಾರೆ. ಅದೇ ಏನಾದ್ರು ಕೋಪ ಮಾಡ್ಕೊಂಡಾಗ ಏನೇನ್ ಕೇಳಿದ್ವು ಅದೆಲ್ಲ ನೆನ್ಸ್ಕೊಂಡ್ ತಗೋರೋದು. ನಮ್ಮ ಮಕ್ಳು ಬೇಕು ಬೇಕು ಅಂತ ಹಠ ಮಾಡ್ತಿದ್ದಾರೆ. ಈಗ್ಲೇ ಅವನಿಗೆ ಮೂಗ್ ಸೋರ್ತಿದೆ, ಅವನ್ಗುನು ಶೀತ, ಅವ್ನ್ ಈಟದು ಅನ್ಸುತ್ತೆ, ಶೀತನೇ ಈಟ ಗೊತ್ತಿಲ್ಲ ಏನನ್ನೋದು.
ಏನಾಗಲ್ಲ, ಒಂದು ಕೊಟ್ಟು ಜೀವಂಗೆ ಇಷ್ಟ ಆಗಿಲ್ಲ ಅದು, ಒಂಥರ ಒಗ್ಗೋಗ್ರ ಥರ ಆಯ್ತು.
ನೋಡಲ್ ಕೊಡ್ತವನೆ, ತುಂಬಾ ಕೊಡ್ತವನೆ ನೋಡ. ಇವ್ರು ಹೇಳಿದ್ರು ಅಂದ್ಬಿಟ್ಟು 100 ರೂಪಾಯಿ ಹಾಕ್ತೀನಿ ಅಷ್ಟೇ.
ಒಂದು 500 ರೂಪಾಯಿ ಹಾಕ್ರಿ ಇರಲಿ. ನಂದಲ್ಲ ಉಂಡೆ, ಅದು ನಿಮ್ಮದೇ ತಾನೇ?
ಯಾರು ಉಂಡೆ ಆದ್ರೂ ದೇವ್ರಿಗೆ ತಾನೇ ಹೋಗೋದು. ಈ ಸತಿ ಬರುತ್ತಲ್ಲ ದೀಪಾವಳಿಗೆ, ಅವಾಗ ಲಕ್ಷ್ಮಿ ಕೊಡಿಸ್ತೀವಲ್ಲ ಧನಲಕ್ಷ್ಮಿನ, ಅದಕ್ಕೆ ಎಲ್ಲದಕ್ಕೂ ಅದು ಬರೀ ಆ ಪೂಜೆಗೇನೆ ಖರ್ಚು ಮಾಡಕ್ಕೆ ಅಂತ ದುಡ್ಡು ಕೊಡಕ್ತಿರೋದು. ಮಿಕ್ಕೊಂಡ್ರೆ ಏನಾರ ತಗೊಳ್ಳೋಣ ಅಂತ ಇರೋದು. ಅದ್ರಲ್ಲಿ ಅಷ್ಟೊಂದು ದುಡ್ಡಿಲ್ಲ.
ದುಡ್ಡು ಹಾಕೆ ಅಲ್ಲ ಗೈಸ್, ಅದಕ್ಕೆ ದುಡ್ಡು ಒಂದು 6 ತಿಂಗಳು ತನಕ ದುಡ್ಡೇ ಹಾಕಿಲ್ಲ, ಅದಕ್ಕೆ ಸುಮ್ಮನೆ ಇಟ್ಟಿದ್ದಾರೆ.
ದೇವ್ರಿಗೆ ಅಂತಾನೆ ಅಂತ ಅಲ್ಲ, 6 ತಿಂಗಳೇನಿಲ್ಲ, ಚೆನ್ನಾಗಿ ದುಡ್ಡೈತೆ. ದುಡ್ಡಿಲ್ಲಲೇ ಐತಿ, ಇಲ್ಲಿವರೆಗಾರ ಐತಿ, ಐತಿ ಗೈಸ್,
ಓ ನನ್ನ ಪ್ರಕಾರ ಒಂದು 10,000 ಆಯ್ತಾ?
ಇಲ್ಲಿವರೆಗೆ ಐತಿ.
ಆ
ಹ್ಞೂ, ಅಂದ್ರೆ ದೊಡ್ಡ ದೊಡ್ಡ ನೋಟ್ಗಳಲ್ವಾ,
ನಿನ್ನ ಮಾತು ಕಟ್ಕೊಂಡು ಹೋಗ್ಬೇಕು ಯಾರಾದರೂ.
ಕುಡಿಕಿದ್ರೆ ಹಾಕ್ತಿದ್ದೀರೋ ಇವಾಗ ಅರ್ಧ ಅದು ಬೇಕು ಅಂತ, ಅದು ಬೇಕು ಅದು ಬೇಕು ನಮ್ ಖುಷಿಗೆ.
ಸರಿ, ಓಕೆ. ಇವಾಗ ಊಟ ಮಾಡೋ ಟೈಮು, ಊಟ ಮಾಡೋಣ. ಹಣ್ಣು
ಬೆಳಿಗ್ಗೆನೆ ಗೈಸ್
ಪಾಲಕ್ ಪಲಾವ್ ಸಖತ್ತಾಗಿ ಮಾಡಿದ್ಲು.
ಪಾಲಕ್ ಪಲಾವ್ ಮಾಡಿ, ಮತ್ತೆ ಸಾರು ಮಸಪ್ಪು ಸಾರು ಮಾಡ್ಬಿಟ್ಟೆ. ಮಸಪ್ಪು ತಿಂದು ತುಂಬಾ ದಿನ ಆಯ್ತು. ಇವ್ರು ಬೇಡ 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 ಅಂದೆ ಅಂದಿದ್ದು.
ನಂಗೆ ಇಷ್ಟ ಇಲ್ಲ ಗೈಸ್ ಮಸಪ್, ಚೆನ್ನಾಗಿ ಮಾಡಿರ್ತಾಳೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು ತಿಂದು. ಅದಕ್ಕೆ ನಾನು ಚಕ್ಲಿ ತಂದಿದ್ದು,
ಓವರ್ ಇದೆಲ್ಲ. ಮಸಪ್ಪು ಸಾರು ಸಖತ್ತಾಗಿರುತ್ತೆ, ನಾನು ಮಾಡೋದು ಅಂದ್ರೆ ನನಗಿಷ್ಟ, ಅವ್ರಿಗೆ ಇಷ್ಟ ಇಲ್ಲ. ಪಲಾವ್ ಅಷ್ಟೇ, ನಾನು ಬೆಳಗ್ಗೆ ಚೆನ್ನಾಗಿ ತಿಂದೆ, ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ತುಂಬ ದಿನ ಆಗ್ಬಿಟ್ಟಿದೆ ಪಲಾವ್, ಅದು ಪಾಲಕ್ ಪಲಾವ್ ತಿಂದು ತುಂಬ ದಿನ ಆಗ್ಬಿಟ್ಟಿದೆ, ಅದರಿಂದ ಅದನ್ನು ಅಷ್ಟೇ.
ಚೆನ್ನಾಗಿತ್ತು,
ಇವಾಗ ಹಣ್ಣು ತಂದಿದ್ದಾರೆ, ಇವತ್ತೆಲ್ಲ ನಮ್ದು ಇಷ್ಟವಾಗಿದೆ.
ಎಂಜಾಯ್. ಅಲ್ಲ ಕಣ್ಲ, ಅಷ್ಟು 5 ಚಕ್ಲಿ ನಿನಗೆ ಒಬ್ಬನಿಗೆ ತಂದಿರೋದು ನಾನು.
ಪೂಜೆನೂ ಆಯ್ತು.
ನಾವು ನೆಂಚ್ಕೊಂಡು ತಿನ್ನೋಣ, ನಾವು ಅನ್ನಕ್ಕೆ ಸಾಂಬಾರು ಚೆನ್ನಾಗಿರಲ್ಲ ಅಂತ ತಂದರೆ.
ಏನಂದ್ರೆ ಇವ್ರು ನೆಂಚ್ಕೊಂಡೇ ತಿಂತಿರ್ಲಿಲ್ಲ ಅವಾಗೆಲ್ಲ. ಇವಾಗ
ಅವಾಗೆಲ್ಲ ಅಭ್ಯಾಸ ಮಾಡಿಸ್ತಾಳೆ ಇವಳು ಗೈಸ್. ಇವಾಗ ನೆಂಚ್ಕೊಳಕ್ಕೆ ಇಲ್ದಲೆ ತಿನ್ನೋಕ್ಕೆ ಆಗಲ್ಲ, ಹಂಗೆ ಮಾಡಿಬಿಟ್ಟಿದ್ದಾಳೆ.
ಹೇಗ್ ಕಾಣ್ತಿದೆ ಸೀರೆ? ಸರಿ,
ಕಮೆಂಟ್ ಹಾಕಿ ಗೈಸ್. ಯಾವುದೋ ಹಳೆಯ ಕಾಲದ ಸ್ಯಾರಿ ಹಾಕೊಂಡಿದ್ದಾಳೆ ಆರಾಮ್.
ಹಳೇ ಕಾಲದಂಗೆ ಕಾಣ್ತೈತೆ.
ಹೊಸ ಸ್ಯಾರಿನ ಇದು?
ಹಳೆ ಸ್ಯಾರಿನೇ ತುಂಬಾ. ನಾನ್ ಊಟಕ್ಕಿಂತ ಮೊದಲೇ ತಗೊಂಡಿರೋದು ಅನ್ಸುತ್ತೆ ನಮ್ಮಮ್ಮ.
ಓ ಮೈ ಗಾಡ್, ನೀನು ಊಟಕ್ಕೆ ಮುಂಚೆನಾ?
ನಮ್ಮಮ್ಮ ತಗೊಂಡಿರೋದು. ನಾನೇನ್ ಮಾಡಿದೀನಿ ಅಂದ್ರೆ, ಹೊಸ ಸ್ಯಾರಿಗಿಂತ ಹಳೇ ಸ್ಯಾರಿಗಳು ಹಾಕೊಳಕ್ ತುಂಬಾ ಇಷ್ಟಪಡ್ತೀನಿ. ಒಂಥರ ಹಳೆ ಕಾಲದವ್ರು ಅಜ್ಜಿ ಹಾಕತ್ರಲ್ಲ, ಆ ಥರದ್ದೆಲ್ಲ ನಂಗೆ ತುಂಬಾ ಇಷ್ಟ ಹಾಕೊಳಕ್ಕೆ. ನಮ್ಮ ಮನೆಯವ್ರು ಬೈತಾರೆ, ಅದ್ ಹಾಕತ್ತೀಯಲ್ಲ ಇದ್ ಹಾಕತ್ತೀಯಲ್ಲ.
ಇಲ್ಲ, ಪ್ಲೈನ್ ಆಗಿದ್ರೆ ಚೆನ್ನಾಗಿ ಕಾಣೋದು. ಇದೊಂಥರ ಇದೈತಲ್ಲ, ಡಿಸೈನ್ ಐತಲ್ಲ, ಚೆನ್ನಾಗಿಲ್ಲ. ಅವತ್ತು ಹಾಕೊಂಡಿದ್ದಲ್ಲ ಪ್ಲೈನ್, ಬರೀ ಪ್ಲೈನ್.
ಐತೆ ಅದೇ ಥರದ್ದು 3 ಸ್ಯಾರಿನೂ ಬ್ಲೂ ಬ್ಲೂನೇ ಬಂದೈತೆ. ಅವತ್ತೇ ಹಾಕೊಂಡಿನಿ, ಯಾಕೆ ಬೇಡ ಆ ಥರದ್ದು ಅಂದ್ಬಿಟ್ಟು ಇದು ಹಾಕು.
ನೋಡಿ ಗೈಸ್, ಇನ್ನೊಂದು ಕಂಪ್ಲೇಂಟ್ ಇವಳ ಮೇಲೆ, ಫ್ರಿಡ್ಜ್ ಮೇಲೆ ಯಾರಾದರೂ ಇಷ್ಟೊಂದು ಐಟಮ್ ಇಡ್ತಾರ ಗೈಸ್?
ಎಲ್ಲ ನಾವು ಅಮ್ಮಂದು ಎತ್ಕೊಂಡ್ ಬಂದೀನಿ ಸ್ಯಾರಿನ.
ಯಪ್ಪ, ನಾನು ಬೈತಾನೇ ಇದ್ದೀನಿ, ಅದ್ರ ಮೇಲೆ ಇರೋದನ್ನ ಫಸ್ಟು ತೆಗಿ, ಫ್ರಿಡ್ಜ್ ಹಾಳಾಗ್ಬಿಡುತ್ತೆ ಅಂತ ನಾನು ಮಾತೇ ಕೇಳ್ತಾ ಇಲ್ಲ.
ಅದು ಇದು ಬಂದಿರುತ್ತೆ, ಅದೆಲ್ಲ ತೆಗ್ದು ತೆಗ್ದು ಅಲ್ಲೇ ಇಟ್ಟಿದ್ದೀನಿ. ಏನೇ ಗೊತ್ತಾ ಗೈಸ್, ಮಿಷನ್ ತರ್ಸಿರ್ತೀನಿ, ಏನಾರ ಒಂದು ವಸ್ತು ಬರ್ತಾ ಇರುತ್ತಾ ಅದೆಲ್ಲ ಅದ್ರ ಮೇಲೆ ಇಟ್ಟಿದ್ದೀನಿ.
ಅಲ್ಲ, ಅದನ್ನೇನು ಸ್ಟೋರೇಜ್ ಮಾಡ್ಕೊಂಡ್ಬಿಟ್ಟಿದ್ಯಾ?
ಅದೆಲ್ಲ ಕ್ಲೀನ್ ಮಾಡ್ತಾರೆ ಫಸ್ಟ್. ಆಮೇಲೆ ಬ್ಲೌಸ್ ಇದೇ ಹಾಕೋತೀನಿ ಎಲ್ಲ ಸ್ಯಾರಿಗೂ.
ಫಸ್ಟು ತೆಗಿ,
ಯಾಕೆ ಅಂದ್ರೆ ಯಾವ್ದ್ರದ್ದು ಬ್ಲೌಸ್ ಇಲ್ಲ. ನಮ್ಮ ಅಮ್ಮ ಅವಾಗ ತುಂಬಾ ಸಣ್ಣ ಇದ್ರು, ಬ್ಲೌಸ್ ಇಲ್ಲ.
ಹೊಲ್ಸ್ಕೊಂಡ್ರೆ ಆಯ್ತಲ್ವಾ ಗೈಸ್?
ಅಂದ್ರೆ ಈ ಸ್ಯಾರಿಲಿ ಬ್ಲೌಸ್ ನಮ್ಮಮ್ಮ ಎಲ್ಲ ಆಲ್ರೆಡಿ ಹೊಲ್ಸ್ಕೊಂಡೈತೆ.
ಹಾಂ,
ಅದರಿಂದ ನನಗೆ ನಮ್ಮಂದು ಸಣ್ಣ ಫುಲ್ಲು ಸಣ್ಣ ಇದ್ರು ಅವಾಗ ನಮ್ಮಮ್ಮ, ಅದು ಬ್ಲೌಸ್ ನನಗೆ ಆಗಲ್ಲ,
ಅಲ್ಲಿ ನೀನು ಹೊಲ್ಸ್ಕೊಂಡಿದ್ದಿಲ್ಲ, ಅವು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಲ್ಲ.
ಮ್ಯಾಚಿಂಗ್ ಆಗಲ್ಲ ಯಾವಕ್ಕೂ.
ಓಕೆ ಓಕೆ,
ಮ್ಯಾಚಿಂಗ್ ಬ್ಲ್ಯಾಕ್ ಆದ್ರೆ ಒಂಚೂರು ಮ್ಯಾಚ್ ಆಗುತ್ತೆ ಅಂತ ಇದು ಹಾಕೋತೀನಿ ಅಷ್ಟೇ.
ಸರಿ.
ನಂಗೆ ನಮ್ಮ ಅಮ್ಮನ ಹತ್ರ ಇರೋದಿಲ್ಲ ಪ್ಲೈನ್ ಸ್ಯಾರಿಗಳು ಚೆನ್ನಾಗಿದೆ ನಮ್ಮ ಅಮ್ಮನ ಹತ್ರ ಎಲ್ಲ ಸ್ಯಾರಿಗಳು. ಅದನ್ನೇ ಎತ್ಕೊಂಡ್ಬಿಟ್ಟು ಇದೊಂದನ್ನು ಇನ್ನೂ 3-4 ಎತ್ಕೊಂಡ್ಬಂದಿದ್ದೀನಿ.
ಅಮ್ಮ ಏನೋ ಅನ್ನಲ್ಲ.
ಕೊಡು, ವಾಪಸ್ ಕೊಡು. ನಿನಗೆ ಒಂದು, ನಿನ್ನ ಪಾಲಿನ ಒಂದು,
ಈ ಅಂದ್ರೆ ಅಮ್ಮನೇ ಹೇಳ್ತಾರೆ ಹುಡ್ಕೊಂಡು ಹುಡ್ಕೊಂಡು
ನಿನ್ನ ಪಾಲಿಗೆ ಒಂದೇ, ಎಲ್ಲರಿಗೂ ಒಂದೊಂದು ತಂದಿರೋದು.
ಅಳಿಸ್ಬೇಡಿ.
ಏ ಸುಮ್ಮನಿರ್ರಿ, ನಾ ಎಲ್ಲರಿಗೂ ಒಂದೊಂದು ಅಂತ ತಂದಿರೋದು.
ಆಯ್ತು ಕೊಡಿ.
ಕೊಡಿ, ಎಲ್ಲರಿಗೂ ಒಂದೊಂದು ಕೊಡಿ, ನೀವೇ ಕೊಡಿ.
ಇವಾಗ ಇತ್ತೀಚೆಗೆ ಉಟ್ಕೊಳ್ಳೋದು ಕಲ್ತಿರೋದು.
ಹಾ,
ಏನಂತಾನೆ ಗೊತ್ತಾ ಗೈಸ್, ಇವರು ತುಂಬಾ ಹೊತ್ತು ಬಂದ್ ತುಂಬಾ ಹೊತ್ತಾಗಿತ್ತು. ಇವ್ರು ತರಕ್ ಹೋಗಿ ಗಂಟೆ ಗಂಟೆ ಬಂದ್ರು. ನೀನ್ ಟಿವಿ ಹಾಕಲ್ಲ, ಚಿನ್ನು ಟಿವಿ ನೋಡ್ಬೇಕು, ಹಾಕಿದ್ರೆ ಹೆಂಗ್ ಬೇಕಂಗ್ ಆಡ್ತಾ ಇರ್ತಾರೆ. ನಂಗೆ ಹೊಟ್ಟೆ ತುಂಬಿಲ್ಲ, ಹೊಟ್ಟೆ ತುಂಬಿಲ್ಲ ಅಂದ್ರೆ ಚಿನ್ನು ಟಿವಿಗೂ ಹೊಟ್ಟೆ ತುಂಬೋದಕ್ಕೂ ಏನಪ್ಪ ವ್ಯತ್ಯಾಸ?
ಚಿನ್ನು ಟಿವಿ ನೋಡ್ತಿದ್ರೆ ಹೊಟ್ಟೆ ಹಸು ಕಾಣಲ್ಲ ಅಂತ ಅವನು.
ಹೊಟ್ಟೆ ತುಂಬಿಲ್ಲ ನಂಗೆ, ಹಾಕು, ಹೊಟ್ಟೆ ತುಂಬಿಲ್ಲ ಹಾಕು ನಿಂಗೆ.
ಸರಿ, ಇವಾಗ ಊಟ ಮಾಡೋಣ ಬನ್ನಿ, ಇಲ್ಲಾಂದ್ರೆ ನಿಮ್ಗೆ ಖಾಲಿ ಮಾಡ್ಬಿಡ್ತಾನೆ. ನನಗೆ ಅಂತ ತಂದಿರೋದು ಅದನ್ನ. ಎಲ್ಲ ಗೈಸ್, ಇವನು ಅಣ್ಣ ತಮ್ಮದಿರ್ ಜಿಗ್ಲಾಡೋದು ನೋಡಿದ್ವಿ, ಅಪ್ಪ ಮಕ್ಳು ಹಿಂಗೆ ಜಗಳಾಡೋದು ನೋಡ್ತಾ ಇದ್ದೀರಾ. ತಿನ್ನು, ಕೊಡ್ತೀನಿ ತಿನ್ನು.
ತಿನ್ನೋದಕ್ಕೆ ಅರ್ಧ ಜಗಳ ಆಡ್ತಾರೆ ನಮ್ಮನೇಲಿ. ಇಲ್ಲೊಬ್ಬ ನೋಡ್ತಾವ ನೋಡಿ. ಇವಾಗ ಈ ಸ್ಯಾರಿ ಬಿಚ್ಬಿಟ್ಟಿ ಮತ್ತೆ ನಮ್ಮ ಮಾಮೂಲಿ ಡ್ರೆಸ್ಸಿಗೆ ಬಂದ್ಬಿಟ್ಟು ಮತ್ತೆ ಬಂದು ಊಟ ಸ್ವಲ್ಪ ಮಲ್ಕೊಳ್ಳೋದು ಅಷ್ಟೇ.
ಎದ್ ನಡಿಯಲೇ ತಳ ಖುಷಿ ಸಾಕು ನನ್ನ ಮಗ. ಖುಷಿ ಅಂದ್ರೆ ಖುಷಿ. ಬನ್ನಿ, ಒಂದು ಇದು ರೀಲ್ಸ್ ಮಾಡೋಣ ಅಲ್ಲ, ಒಗಟು ಕೇಳ್ತೀನಿ.
ಸಣ್ಣಾಗಿದ್ದೀನ? ಸಣ್ಣಾಗಿದ್ದೀನ?
ಓ ಸೂಪರ್ ಸಣ್ಣ ಇದೆಯಪ್ಪ. ಏಯ್ ಇಲ್ಲ, ಹೊಡೆದ್ಬಿಟ್ಟೆ ಇವಾಗ.
ತುಂಬಾ ದಪ್ಪ ಕಾಣ್ತಾ ಇದೀನಿ ಕಾವ್ಯಕ್ಕನ್ ಮದ್ವೆಲಿ ಸ್ಯಾರಿಲಿ. ಇಲ್ಲ ನೋಡು, ಅಷ್ಟು ದಪ್ಪ ಅನ್ಸವ ನಂಗೆ. ದಪ್ಪ ಇದೀನಿ ಅಂದ್ರೆ ಅಷ್ಟು ತೀರಾ ದಪ್ಪ ಅನ್ಸಲ್ಲ ಅಲ್ಲಿ ಹಂಗೆ. ನೋಡಿ ಗಾಯ್ಸ್, ಊಟ ಹಾಕೊಂಡು ತಿಂದ ಇದ್ದಾರೆ. ಬರೀ ನಮ್ಮ ಮಕ್ಕಳು ಚಕ್ಲಿ ಬೇಕು ಚಕ್ಲಿ ಬೇಕು ಅಂತಂದ್ರೆ ಎಲ್ಲಿಂದ ತರೋದು? ಆ ನೋಡಿ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಮ್ಮ ದಿವ ಬರ್ತಾ ಇರೋದು.
ಕೋಲ್ ಕೊಡು, ಹಂಗೆ ಕೋಲು, ಆ ಕೋಲು ಕೊಡು. ಆ ವಿಡಿಯೋದೆಲ್ಲ ಬಿಡ್ತೀನಿ ಅದನ್ನ. ಅವ್ರನ್ನು ಏನು ಕಟ್ ಮಾಡ್ಬಿಡ್ತೀನಿ ಕೈಯ. ಅಲ್ಲಿರೋ ತಿನ್ನೋ ಫಸ್ಟ್. ಕೊಡೆ ಕೊಡೆ ಕೊಡೆ, ಹಾಂ ಕೊಡೆ, ಅದು ಕೊಡೆ ಇಲ್ಲಿ.
ಮಸಾಲೆ ಸಾರು ಚೆನ್ನಾಯ್ತಾ ಬಂಗಾರು?
ಓಕೆ ಓಕೆ ಓಕೆ, ನಂಗೆ ಇಷ್ಟ ಇಲ್ಲ ಆದರೂ ಒಂಥರ ಸಪ್ಪೆ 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 ಥರ ಐತೆ.
ಚೆನ್ನಾಗಿಲ್ವಾ?
ಅಂದರೆ ಸಪ್ಪೆ ಮಸಾಲೆ.
ಆಯ್ತು ಬಿಡು, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ.